ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಪೂಜಾ ಪರಿಕರಗಳನ್ನು ಪೇಜಾವರ ಶ್ರೀಗಳ ಮೂಲಕ ಸಮರ್ಪಿಸಲಾಯಿತು. ಈ ಬಗ್ಗೆ ಮಾಹಿತಿಯನ್ನು ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಂಚಿಕೊಂಡಿದ್ದಾರೆ. ಅಯೋಧ್ಯೆಗೆ ಏನಾದರೂ ಸಮರ್ಪಿಸಬೇಕು ಅನ್ನುವಂಥ ಆಸೆ ಇತ್ತು. ಕ್ಷೇತ್ರದಲ್ಲಿದ್ದ ಅನೇಕ ಪರಿಕರಗಳನ್ನು ಕೊಟ್ಟಿದ್ದೇವೆ. ಪೇಜಾವರ ಶ್ರೀಗಳ ಕೆಲ ಸಮಯ ಅಲ್ಲಿ ಅರ್ಚನೆಯನ್ನು ಸಲ್ಲಿಸುತ್ತಾರೆ. ದಕ್ಷಿಣ ಭಾರತ ಶೈಲಿಯ ಪೂಜೆಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಪೂಜಾ ಪರಿಕರಗಳನ್ನು ನೀಡಿದ್ದೇವೆ. ಆರತಿ ತಟ್ಟೆಗಳು, ನೆಲಾರತಿ, ನಾಗಾರತಿ, ಕೂರ್ಮಾರತಿ, ಕರ್ಪೂರಾರತಿ, ಶಂಖ, ಚಾಮರ, ಗಂಟೆ ಕುಂಭಗಳನ್ನು ಕೊಟ್ಟಿದ್ದೇವೆ. ಅಯೋಧ್ಯೆ ಉದ್ಘಾಟನೆ ವಿಶೇಷ ಆಹ್ವಾನವೂ ಬಂದಿದೆ. ನಾನು ಅದರಲ್ಲಿ ಇಪ್ಪತ್ತೆರಡರಂದೇ ಭಾಗಿಯಾಗುತ್ತೇನೆ ಎಂದು ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ತಿಳಿಸಿದ್ದಾರೆ.
ಬಾಲ್ಯದಿಂದಲೂ ಅಯೋಧ್ಯೆಯ ಹೆಸರನ್ನು ಕೇಳ್ತಾ ಬಂದಿದ್ದೇವೆ. ಶ್ರೀರಾಮಚಂದ್ರನ ಜನ್ಮಸ್ಥಾನ, ದಶರಥ ಮಹಾರಾಜನ ಕಾರ್ ರಾಜಸ್ಥಾನ ಅನ್ನುವಂಥದ್ದು ನಮಗೆಲ್ಲರಿಗೂ ತಿಳಿದಿದೆ. ಹಾಗಾಗಿ ಬಾಲ್ಯದಿಂದಲೂ ಅಯೋಧ್ಯೆ ಬಗ್ಗೆ ಅವಿನಾಭಾವ ಸಂಬಂಧ ನಮ್ಮ ಜೊತೆ ಬೆಳೀತಾ ಇರುತ್ತೆ. ಹಿಂದೆ ರಾಮಾಯಣ ಪ್ರಸಾರವಾದಾಗ ಟೆಲಿವಿಷನ್ನಲ್ಲಿ ಲಕ್ಷಾಂತರ ಜನರು ತಮ್ಮ ದೈನಂದಿನ ಎಲ್ಲ ವ್ಯವಹಾರಗಳನ್ನು ಬಿಟ್ಟು ಅದನ್ನು ವೀಕ್ಷಿಸ್ತಾ ಇದ್ದರು. ನಾನು ಕೂಡ ವೀಕ್ಷಿಸ್ತಾ ಇದ್ದೆ. ಯಾಕೆಂದರೆ ರಾಮನ ವ್ಯಕ್ತಿತ್ವ ಅಂತಹದ್ದು, ಅದರಲ್ಲಿ ಯಾವುದೇ ಕಲ್ಮಶಗಳಿಲ್ಲ, ಯಾವುದೇ ಕೊಂಕುಗಳಿಲ್ಲ, ಯಾವುದೇ ಹಿಂಜರಿಕೆ ಇಲ್ಲ. ಆದರೆ ಹೇಗೆ ಆತ ಬದುಕನ್ನು ಸ್ವೀಕರಿಸಿದ, ಸಮಸ್ಯೆಗಳನ್ನು ಸ್ವೀಕರಿಸಿದ ಮತ್ತು ತನ್ನ ಪಿತೃವಾಕ್ಯ ಪರಿಪಾಲನೆಗಾಗಿ ಎಲ್ಲವನ್ನು ತ್ಯಾಗ ಮಾಡಿ ವನವಾಸಕ್ಕೆ ತೆರಳಿದ ಅನ್ನೋದು ನಮಗೆಲ್ಲರಿಗೂ ಆ ಆ ಸಂದರ್ಭದ ವಿಶೇಷವಾದಂಥ ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ವಿಷಯ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ರಾಮಚಂದ್ರನ ನಿರ ಗುಡಿ ನಿರ್ಮಾಣ ಆಗಬೇಕು ಮತ್ತು ಅದು ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಬೇಕು ಅನ್ನೋದು ಎಲ್ಲರ ಆಸೆ, ಬಹಳ ನಿರೀಕ್ಷೆ ಇತ್ತು. ಹೀಗಾಗಿ ಈಗ ಐತಿಹಾಸಿಕ ದಿನ ಹತ್ತಿರವಾಗ್ತಾ ಇದೆ. ಇದೇ ಸೋಮವಾರ ಇಪ್ಪತ್ತ ಎರಡನೇ ತಾರೀಕು ಅಲ್ಲಿ ರಾಮಚಂದ್ರನ ಪ್ರತಿಷ್ಠೆ ಆಗಲಿಕ್ಕೆ ಮಂದಿರ ಜೀರ್ಣೋದ್ಧಾರ ನಿರ್ಮಾಣ ಆಗಿದೆ. ಈಗ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಅನೇಕ ಕರ್ನಾಟಕದ ಜನತೆ ತೊಡಗಿಸಿಕೊಂಡಿದ್ದಾರೆ. ವಿಶೇಷವಾಗಿ ನಮ್ಮ ಮೈಸೂರಿನ ಅರುಣ್ ಮಾಡಿದ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕಿದೆ ಅನ್ನೋದು ನಮಗೆಲ್ಲರಿಗೂ ತುಂಬ ಒಂದು ಹೆಮ್ಮೆಯನ್ನು ತರ್ತಾ ಇದೆ ಮತ್ತು ಧನ್ಯತಾ ಭಾವವನ್ನು ಕೂಡ ತರ್ತಾ ಇದೆ. ಅಯೋಧ್ಯೆಗೆ ಏನಾದರೂ ಸಲ್ಲಿ ಸಮರ್ಪಣೆ ಮಾಡಬೇಕು ಅನ್ನೋ ಆಸೆ ಇತ್ತು ನಮಗೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿದ್ದಂಥ ಅನೇಕ ಪೂಜಾ ಪರಿಕರಗಳನ್ನು ಅಲ್ಲಿಗೆ ನಾನು ಕೊಡುಗೆ ಕೊಟ್ಟಿದ್ದೇನೆ. ವಿಶೇಷವಾಗಿ ಪೂಜ್ಯ ಪೇಜಾವರ ಶ್ರೀಗಳು ಅಲ್ಲಿ ಕೆಲವು ದಿನಗಳ ಅರ್ಚನೆ ಮಾಡ್ತಾರೆ ಅನ್ನೋದು ತಿಳಿಯಿತು. ಅವರಿಗೆ ಅನುಕೂಲ ಆಗುವ ಹಾಗೆ ಆರತಿಯ ತಟ್ಟೆಗಳು, ಅದು ನೆಲಾರತಿ, ನಾಗಾರತಿ, ಕೂರ್ಮಾರತಿ, ಕರ್ಪೂರಾರತಿ, ಇದಕ್ಕೆ ಬೇಕಾದ ವ್ಯವಸ್ಥೆಗಳು, ಚಾಮರ ಸೇವೆಗೆ ಚಾಮರ ಸೇವೆಗೆ ಚಾಮರಗಳು, ಅದರ ಜೊತೆಗೆ ಶಂಖ ಮತ್ತು ಇನ್ನಿತರ ಗಂಟೆ, ಇನ್ನಿತರ ಅನುಕೂಲಗಳನ್ನು ಎಲ್ಲ ಪರಿಕರಗಳನ್ನು ಕೊಟ್ಟಿದ್ದೇವೆ.